ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಹೇಗನ್ಸಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ನಿಮ್ಮ ಮನಸ್ಸಿನ ಮಾತು ನೋಡಿದಾಗ ಇದು ಕರೆಕ್ಟ್ ಗುರು, ಇದೇ ರೀತಿ ಆಡ್ಬೇಕಾಯ್ತು, ಇದೇ ರೀತಿ ಮಾತಾಡಬೇಕಾಗಿತ್ತು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಎಪಿಸೋಡ್ ನೋಡಿದಾಗ, ಎಪಿಸೋಡ್ ನೋಡಿರ್ತಾರ ಬಿಟ್ಟು ಎಪಿಸೋಡ್ ಈ ವಿಡಿಯೋ ನೋಡ್ಬೇಕಾದ್ರೆ ಕಮೆಂಟ್ ಮಾಡಿ. ಮುಖ್ಯವಾಗಿ ನಮ್ಮ ಚಂದ್ರನಿಗೆ ಸಖತ್ತ ಕ್ಲಾಸ್ ತಗೋದ್ರೆ ಕರೆಕ್ಟಾಗಿ ಉಗಿಬೇಕಾಗಿತ್ತು. ಅದೇ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಎಪಿಸೋಡು. ಕರೆಕ್ಟಾಗಿ ಉಗಿಬೇಕಾಗಿತ್ತು. ಯಾಕಂದ್ರೆ ಒಬ್ಬ ಕಲಾವಿದನಾಗಿ ತಂಗಿ ತಂಗಿ ಅಂತ ಕರೆದು ಆ ತಂಗಿನ ಆ ರೀತಿ ದ್ವೇಷ ಮಾಡೋದು, ತಂಗಿನ ಆ ರೀತಿ ಬ್ಲೇಮ್ ಮಾಡೋದು, ತಂಗಿನ ಆ ರೀತಿ ಒಂದು ಪದಗಳಿಂದ ಜೋಡಿಸಿ ಮಾತಾಡೋದು ವೆರಿ ವೆರಿ ರಾಂಗು. ಅದು ಕೇವಲ ಗಿಲ್ಲಿ ಕಾವ್ಯ ಮಾತ್ರ ಅಲ್ಲ, ಅಲ್ಲಿರೋ ಜಾಹ್ನವಿ ಆಗಿರ್ಬೋದು, ರಘು ಆಗಿರ್ಬೋದು, ಅಭಿ ಆಗಿರ್ಬೋದು, ಧನುಷ್ ಆಗಿರ್ಬೋದು, ಸುಮಾರಷ್ಟು ಜನ ಕೂಡ ಅವ್ರನ್ನ ನಮ್ಮ ಚಂದು ಅವ್ರನ್ನ ಬೈತಾರೆ. ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾನೆ ಚಂದ್ರು, ಯಾಕೆ ಎಲ್ಲ ಈ ರೀತಿ ಎಲ್ಲ ಮಾತಾಡ್ತಾನೆ ಅಂತೆಲ್ಲ ತುಂಬಾ ಜನ ಮಾತಾಡ್ತಾರೆ. ಕಂಪ್ಲೀಟ್ ಆಗಿ ಡೆಫಿನೆಟ್ಲಿ ರಾಂಗ್ ಅದು ಮಾತಾಡಿದ್ದು. ಇನ್ನು ಅದಾದ್ಮೇಲೆ ನಮ್ಮ ಸೂರಜ್ ಅವರು ರಾಸಿಕ್ ಅವರು ಒಂದು ಬಿಟ್ಟೋಗಿರೋ ಸಂಬಂಧ ಮತ್ತೆ ಒಂದಾಗುತ್ತಾ ಅನ್ನೋ ಕಾಯಂ ಟೈಮಲ್ಲಿ ನೋಡಿರ್ತಾರ. ನಮ್ಮ ಯಾರು ನಮ್ಮ ರಾಸಿಕ್ ಅವರು ಹೇಳ್ತಾರೆ, ಇನ್ನು 90 ಎಷ್ಟು ದಿನ ಇದ್ರು ಅಷ್ಟು ದಿನ ಬಿಗ್ ಬಾಸ್ ಮೇಲೆ ಅವನ ಹತ್ರ ಮಾತಾಡ್ಸಲ್ಲ, ಅವ್ರ ಮುಖನೇ ನೋಡಲ್ಲ, ಅವ್ರ ಮಾತೇ ಆಡಲ್ಲ, ಅವ್ರ ಕಡೆ ನೋಡಲ್ಲ ಅಂತ ಹೇಳಿ ಹೇಳ್ತಾರೆ. ಬಟ್ ಬೆಳಿಗ್ಗೆ ಎದ್ರೆ ಕೂಡಲೇ ಆರಾಮಾಗಿ ಕೂಲಾಗಿ ಮಾತಾಡ್ಕಂತ ಮತ್ತೆ ಸ್ಟೋರಿ ಸ್ಟಾರ್ಟ್ ಆಯ್ತಾ ಅನ್ನೋ ಲೆವೆಲಿಗೆ ಮಾತಾಡ್ತಾರೆ. ಇನ್ನು ಅದಾದ್ಮೇಲೆ ನಮ್ಮ ಒಂದು ಕಣಿ ಒಂದು ಹೇಳ್ತಾರೆ ನಮ್ಮ ಗಿಲ್ಲಿ ಯಾರೋ ನಮ್ಮ ಕಾವ್ಯ ಆಗಿರ್ಬೋದು, ಜಾಹ್ನವಿ ಆಗಿರ್ಬೋದು, ಅದ್ರ ಬಗ್ಗೆ ಮಾತಾಡೋಣ, ಯಾರ ಬಗ್ಗೆ ಏನೆಲ್ಲ ಹೇಳಿದ್ರು ಅಂತ. ಅದಾದ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಲವ್ ಸ್ಟೋರಿ ಮತ್ತೆ ಶುರುವಾಯ್ತು. ಅಂದ್ರೆ ಕಂಪ್ಲೀಟ್ ಆಗಿ ಹೊಸ ಲವ್ ಸ್ಟೋರಿ ಅಂತಲ್ಲ, ಕಟ್ಟಾಗಿತ್ತು ಮತ್ತೆ ಜಾಯಿಂಟ್ ಆಗಿ ಪ್ಯಾಚಪ್ ಆಯ್ತು, ಪ್ಯಾಚಪ್ ಆಗಿ ಮತ್ತೆ ಮುಂದುವರುತ್ತೆ. ಅದ್ರ ಬಗ್ಗೆ ಮಾತಾಡೋಣ. ಇನ್ನೊಂದಾಗಿ ಬಿಗ್ ಬಾಸ್ ಬರೀ ನಾಟಕ ಅಂತ ಅನಿಸ್ತದೆ. ಆ ಡೋರ್ ಓಪನ್ ಮಾಡೋದು, ಸೂಟ್ ಕೇಸ್ ಹೊರಗೆ ಹಾಕೋದು, ಸುಮ್ಮನೆ ಡ್ರಾಮಾ ಎಲ್ಲ ಬೇಕಾಯ್ತಾ? ಬಿಗ್ ಬಾಸ್ ಯಾವ್ದಾದ್ರು ಟಾಸ್ಕ್ ಕೊಟ್ಟು ಟಾಸ್ಕ್ ಆಡಿದ್ರೆ ತುಂಬಾ ಚೆನ್ನಾಗಿತ್ತು ಅನ್ನೋ ಒಂದು ಮೂಡ್ ಕೂಡ ಬರುತ್ತೆ. ಏನಪ್ಪ ಎಷ್ಟು ಬೋರಿಂಗ್ ಆಗ್ತೈತೆ ಅಂದ್ರೆ ಎಪಿಸೋಡು ತುಂಬಾ ಬೋರಿಂಗ್ ಆಗ್ತಾ ಇತ್ತು. ಅದೇನೋ ಒಂದು ಭಾವನೆಗಳ ಜೊತೆಗೆ ಆಟ ಆಡ್ತಾರೆ ಬಿಗ್ ಬಾಸ್ ಅಂತ ಹೇಳ್ಬೋದು. ಏನೋ ಒಂದು ಬಾಟಲ್ ಲೆಟರ್ ಇಟ್ಟು ಅವ್ರಿಗೆ ಕೊಡ್ತೀಯಾ, ಇವ್ರಿಗೆ ಕೊಡ್ತೀಯಾ, ಸ್ಯಾಕ್ರಿಫೈಸ್ ಮಾಡ್ತೀಯಾ, ಇನ್ನೊಂದು ಮಾಡ್ತೀಯಾ ಅಂತ ಎಂತ ಎಂತ ಅಂತ ಸಣ್ಣ ಚಿಕ್ಕ ಚಿಕ್ಕ ಆಟ ಎಲ್ಲ ಆಡ್ತಾ ಇದ್ದಾರೆ ಅನಿಸ್ತಾ ಇತ್ತು. ಈಗಲೇ ಬೇಕಾ ಈ ವಿಷಯಗಳ ಬಗ್ಗೆ ಅಂತ ಕೂಡ ಅನಿಸ್ತಾ ಇತ್ತು. ಮುಖ್ಯವಾಗಿ ಆ ಎಪಿಸೋಡ್ ಬಗ್ಗೆ ಆಗಿ ಅದ್ರ ಬಗ್ಗೆ ಆಗಿರ್ಬೋದು. ಇನ್ನು ಅದಾದ್ಮೇಲೆ ಗಿಲ್ಲಿ ಮತ್ತೆ ನಮ್ಮ ಕಾವ್ಯ ಅವರು ಒಂದು ಕ್ಲಾರಿಟಿ ಕೊಡ್ತಾರೆ ಫ್ಯಾನ್ಸ್ಗೆ, ಇದು ನಾವಲ್ಲ, ಇದು ನಾವು ಕೇವಲ ರೇಗ್ಸಕ್ಕೋಸ್ಕರನೇ ಮಾತಾಡ್ತಾ ಇತ್ತು, ಅಷ್ಟು ಬಿಟ್ಟರೆ ನಮ್ಮ ಜೊತೆ ಯಾವುದು ಬಾಂಡಿಂಗ್ ಇಲ್ಲ ಅಂತೆಲ್ಲ ಹೇಳ್ತಾರೆ, ಕ್ಲಾರಿಟಿ ಕೊಡ್ತಾರೆ. ದಯವಿಟ್ಟು ಗಿಲ್ಲಿ ಫ್ಯಾನ್ಸ್ ಆಗಿರ್ಬೋದು, ಕಾವ್ಯ ಫ್ಯಾನ್ಸ್ ಆಗಿರ್ಬೋದು, ಇದನ್ನ ಮನದಲ್ಲಿ ಇಟ್ಕೊಂಡು ಒಂದು ಕಮೆಂಟ್ ಮಾಡಿ, ಮನದಲ್ಲಿ ಇಟ್ಕೊಂಡು ಕೂಡ ನೀವು ಕೂಡ ಬೇರೆ ಕಡೆ ಎಲ್ಲ ವೈರಲ್ಸ್ ಮಾಡೋ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಏನೇ ಆದರೂ ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡು ಮಾಡಿ. ಆಲ್ಮೋಸ್ಟ್ ಗಿಲ್ಲಿ ಫ್ಯಾನ್ಸ್ ತುಂಬಾ ಕಾವ್ಯ ಲವ್ ಮಾಡಬೇಕು, ಸಾರಿ ಕಾವ್ಯ ಗಿಲ್ಲಿ ಲವ್ ಮಾಡಬೇಕು, ಕಾವ್ಯನ ಗಿಲ್ಲಿ ಲವ್ ಮಾಡ್ಬೇಕಂತ ಕಮೆಂಟ್ ಮಾಡ್ತಾ ಇರ್ತೀರ. ಮೋಸ ಮಾಡಿದಾಳೆ, ಇನ್ನೇನೋ ಮಾಡಿದಾಳೆ, ಏನೋ ಮಾಡಿದ್ಲು, ಏನೋ ಅಂತ ತುಂಬ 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 ಮಾತಾಡ್ತಾ ಇರ್ತೀರ. ಅದು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡು, ಯಾಕೆ ಗಿಲ್ಲಿ ಕೂಡ ಹೇಳ್ತಾನೆ, ನಾನು ಲವ್ ಮಾಡ್ತಾ ಇಲ್ಲ, ಕೇವಲ ಟೈಮ್ ಪಾಸ್, ಇಲ್ಲಾಂದ್ರೆ I mean ರೇಗ್ಸೋದು, ಆಟ ಆಡ್ತಾ ಇರ್ತೀವಿ, ಫ್ರೆಂಡ್ಸ್ ಇರ್ತೀವಿ, ಕ್ಲೋಸ್ ಫ್ರೆಂಡ್ಸ್ ಇದ್ವಿ ಅಂತೆಲ್ಲ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಅದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿ ನಿನ್ನೆ ಇಬ್ಬರು ಕೊಡ್ತಾರೆ. ಅದ್ರ ಬಗ್ಗೆ ನಮ್ಮ ಚಂದ್ರಪ್ರಭು ಆ ರೀತಿ ಏನಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ ಅರ್ಥನೇ ಆಗ್ಲಿಲ್ಲ. ಒಂಥರ ಚೀಪ್ ಮೆಂಟಾಲಿಟಿ, ಚೀಪ್ ವ್ಯಕ್ತಿತ್ವ ಅಂತ ನೋಡಿ ಆ ರೀತಿ ಎಲ್ಲ ಮಾತಾಡ್ತಾ ಇದ್ರು. ಕಂಪ್ಲೀಟ್ ಆಗಿ ಅದೇ ರೀತಿ ಮಾತಾಡ್ತಾ ಇದ್ರು.
ಇನ್ನು ಅದಾದ್ಮೇಲೆ ನಮ್ಮ ಬ್ಯಾಕ್ ಬಿಚಿಂಗ್ ಬೆನ್ನಿಂದ ಮಾತಾಡೋ ಒಂದು ತಂಡ ಯಾರಾದ್ರೂ ಇದೆ ಬಿಗ್ ಬಾಸ್ ಮೇಲೆ ಅಂದ್ರೆ ನಿಜವಾಗ್ಲೂ ಅಂದ್ರೆ ನಮ್ಮ ರಾಶಿಕಾ ಮತ್ತು ನಮ್ಮ ರಿಷಾ ಗೌಡ. ಅಲ್ಲ ಗುರು, ರಿಷಾ ಆದ್ರೂ ಸ್ವಲ್ಪ ಪರವಾಗಿಲ್ಲ ಅನ್ಸಿದ್ರು, ರಾಶಿಕಾ ಎಷ್ಟು ಫೇಕ್ ಅಂದ್ರೆ ಅಬ್ಬಾ ಅಬ್ಬಾ. ನೈಟಲ್ಲಿ ನಾನು ಮಿಡ್ ನೈಟ್ ಅಪ್ಡೇಟ್ ಅಂತ ಕೊಟ್ಟಾಗ ಒಂದು ವಿಡಿಯೋ ನೋಡಿರ್ತಾರೆ, ಒಂದ್ ವೇಳೆ ನೋಡಿದ್ರೆ ಹೇಳ್ತೀನಿ ನೋಡಿ. ಆ ಟೈಮಲ್ಲಿ ತುಂಬಾ ಮಾತಾಡ್ತಾರೆ. ಏನಂತಾರೆ ಸುರಾಜ್ ಬಗ್ಗೆ, ನಾನು ನೋಡೋದೇ ಇಲ್ಲ, ಮಾತಾಡೋದೇ ಇಲ್ಲ, ಕಣ್ಣು ಮುಂದಿದ್ರೆ ನೋಡಂಗಿಲ್ಲ, ಇನ್ ಮುಂದೆ ನಾನು ಒಂದು ವ್ಯಕ್ತಿತ್ವನ ಫುಲ್ಲು, ನಾನು ಪರ್ಸನಾಲಿಟಿ ನಂದು ಹಾಗೆ, ನಾನು ಒಂದ್ಸರಿ ಡಿಸೈಡ್ ಮಾಡಿದ್ರೆ ನನ್ನ ಮಾತು ನಾನೇ ಕೇಳಲ್ಲ ಅನ್ನೋ ಒಂದು ಲೆವೆಲ್ಗೆ, ಸೇಮ್ ಅದೇ ಡೈಲಾಗೆ, ನಮ್ಮ ದರ್ಶನ್ ಸರ್ ಡೈಲಾಗು. ಆ ರೀತಿ ಆದಾಗ ಆ ರೀತಿ ಎಲ್ಲ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಆ ರೀತಿ ಎಲ್ಲ ಮಾತಾಡಿ ನೋಡೋದೇ ಇಲ್ಲ, ಮಾತಾಡೋದಿಲ್ಲ, ನೋಡೋದಿಲ್ಲ, ಇನ್ನು ಇದೇ ಲಾಸ್ಟು ಗೊತ್ತಾಗಬೇಕು ನಾನಂತ ಏನಂತ ಸ್ಟೇಟ್ಮೆಂಟ್ ಕೊಟ್ಟರೆ ನಮ್ಮ ರಾಶಿಕಾ ಅವರು. ಎಪಿಸೋಡ್ ಬಂದ್ಮೇಲೆ ಸೇಮ್ ಆಸ್ it is ಮತ್ತೆ ಬಾತ್ರೂಮ್ ಹತ್ರ ಒಂದು ಸ್ವಲ್ಪ ನಮ್ಮ ಇವರೇ ಮಾತಾಡ್ಸ್ತಾರೆ ಫಸ್ಟ್, ಯಾರು ಸೂರಜ್ ಅವರು ಮಾತಾಡಿಸ್ತಾರೆ. ಸೂರಜ್ ಅವರು ಮಾತಾಡ್ಸ್ಮೇಲೆ ಮತ್ತೆ ಮಿಂಗಿಲಾಗಿ ಒಳ್ಳೆ ಡೆಫಿನೇಷನ್ ಕೊಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಈಗ ಶುರುವಾಗಿದೆ ಅನ್ನೋ ಒಂದು ಲವ್ ಒಂದು ಬ್ಯಾಕ್ಗ್ರೌಂಡ್ ಸಾಂಗ್ ಬ್ಯಾಕ್ಗ್ರೌಂಡ್ ಸಾಂಗ್ ಅಲ್ಲ, ಆ ರೀತಿ ಒಂದು ಕನ್ವೆ ಆಗ್ತಾ ಇತ್ತು ನೋಡಿದಾಗ. ಇವರೇನೋ ಎಷ್ಟೋ ಜನ ಮಾತು ಬಿಟ್ಟು ಮತ್ತೆ ಮಾತಾಡಿ ಮತ್ತೆ ಒಂದಾದ್ರ ಅನ್ನೋ ಲೆವೆಲಿಗೆ ಒಂದು ಕೊಡ್ತಾ ಇದ್ರು, ಆ ರೀತಿ ಎಲ್ಲ ಮಾತಾಡ್ತಾ ಇದ್ರು. ಇನ್ನು ಎಪಿಸೋಡಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಎಪಿಸೋಡ್ ಆದ್ಮೇಲೆ ಯಾರು ಕೆಲಸ ಏನಿಲ್ಲ, ಆಲ್ಮೋಸ್ಟ್ ಆಲ್ ನಮ್ಗೆ ಇಲ್ಲಿ ಪ್ರತಿ ಮಾತಲ್ಲೂ ನಗು ಇರುತ್ತೆ, ಪ್ರತಿ ಮಾತಲ್ಲೂ ಇರುತ್ತೆ. ಸ್ವಲ್ಪ ಕಾಲೆಳೆದಿದ್ರು ಕೂಡ ಅವರು ಸ್ಪೆಷಲ್ ಆಗಿ ಸ್ಕಿಟ್ ಮಾಡೋ, ಸ್ಪೆಷಲ್ ಆಗಿ ಏನೋ ಪೋರ್ಟ್ರೇ ಮಾಡ್ಬೇಕು, ನಾವು ಕಾಣ್ಬೇಕು ಅನ್ನೋದು ಸೀನೇ ಇಲ್ಲ. ಯಾವಾಗಲೂ ಪ್ರತಿ ಮಾತಲ್ಲೂ ಕೂಡ ನಗು ಇರುತ್ತೆ, ಪ್ರತಿ ಮಾತಲ್ಲೂ ಕೂಡ ಒಂದು ಟಾಂಟು, ಕಾಲೆಳೆದು, ಇನ್ನೊಬ್ಬರ ಬಗ್ಗೆ ಏನೋ ಮಾತಾಡೋದು ಇದ್ದೇ ಇರುತ್ತೆ. ಅದರಿಂದ ಗಿಲ್ಲಿಗೆ ಸ್ಕ್ರೀನ್ ಸ್ಪೇಸ್ ಅನ್ನೋದು ಯಾವುದೇ ಕಾರಣಕ್ಕೂ ಚಾನ್ಸ್ ಆಗೋದೇ ಇಲ್ಲ, ಅದು ಆಗೋಕ್ಕೆ ಆ ಕಾರಣ ಇಲ್ಲ, ಬಿಗ್ ಬಾಸ್ ಆಗೋಕ್ಕೆ ಬಿಡೋದೇ ಇಲ್ಲ. ಯಾಕಂದ್ರೆ ಗಿಲ್ಲಿ ಇದ್ರೇನೆ ಬಿಗ್ ಬಾಸ್ ಒಂದು ಸ್ಕ್ರೀನ್ ಸ್ಪೇಸ್ ಕಂಪಲ್ಸರಿ ಇದ್ದೇ ಇರುತ್ತೆ ಅಂತ ಕಂಪ್ಲೀಟ್ ಆಗಿ ಅದು ಗೊತ್ತಾಗುತ್ತೆ. ಇನ್ನು ಅದಾದ್ಮೇಲೆ ನಮ್ಮ ಕಾವ್ಯ ಆಗಿರ್ಬೋದು, ನಮ್ಮ ಇವ್ರು ಆಗಿರ್ಬೋದು, ಯಾರು ಜಾಹ್ನವಿ ಆಗಿರ್ಬೋದು, ಕಣಿ ಅಂತ ಹೇಳೋದು ಒಂದು ಹೇಳ್ದಲ್ಲ, ಒಂದು ಶಾಸ್ತ್ರ ಹೇಳೋದಂದ್ರೆ ಇವ್ರು ಹಿಂಗಿರ್ತಾರೆ, ಇವ್ರು ಹಿಂಗಿರ್ತಾರೆ ಅಂತ ಹೇಳಿದಾಗ ಅಲ್ಲಿಗೂ ಕೂಡ ನಮ್ಮ ಗಿಲ್ಲಿನೇ ಬರ್ತಾನೆ. ಏನಂದ್ರೆ ಗಿಲ್ಲಿ ಹೆಂಗಿರ್ತಾನೆ, ಗಿಲ್ಲಿ ಅಣ್ಣ ಅಂತಾನೆ, ತಂಗಿ ಅಂತಾರೆ, ಕಾವ್ಯ ಅಂತಾರೆ, ಇದೆಲ್ಲ ಒಂದು ರಿವೋ ಮಾಡ್ತಾರೆ. ನಮ್ಮ ಅಶ್ವಿನಿ ಗೌಡರ ಬಗ್ಗೆ ಕೂಡ ಹೇಳ್ತಾರೆ, ಅದೇ ರೀತಿಯಾಗಿ ನಮ್ಮ ಸ್ಪಂದನ ಬಗ್ಗೆ ಹೇಳ್ತಾರೆ. ಹೀಗೆ ಪ್ರತಿಯೊಬ್ಬರ ಬಗ್ಗೆ ಹೇಳ್ಕೊಂತಾನೆ ಬರ್ತಾರೆ. ಹೇಳ್ಕೊಂಡು ಹೇಳ್ಕೊಂಡು ತುಂಬಾ ಅಚ್ಚುಕಟ್ಟಾಗಿ ಇಲ್ಲಿ ಏನಂದ್ರೆ ಎಮೋಷನ್ ಆಗಿ ಮಾತಾಡೋ ಸೀನ್ಸ್ ಒಂದು ಇದ್ದಿಲ್ಲ ಮಾರ್ರೆ. ಆ ರೀತಿ ಏನ್ ತುಂಬಾ ಬೋರಿಂಗ್ ಆಗ್ತಾ ಇತ್ತು, ಒಂಥರ ಸೀರಿಯಲ್ ನೋಡ್ದಂಗೆ ಆಗ್ತಾ ಇತ್ತು. ಅದೆಲ್ಲ ಹೇಳ್ತಾರೆ. ಸ್ವಲ್ಪ ಏನೋ ಪ್ರಯತ್ನ ಪಟ್ಟರು, ಅಲ್ಲಿರೋ ಕಂಟೆಸ್ಟೆಂಟ್ಗಳು ಸುಮ್ಮನೆ ಕುತ್ಕೊಂಡಿದ್ರು. ಬಟ್ ಇವರೆಲ್ಲ ಸ್ವಲ್ಪ ಪರವಾಗಿಲ್ಲ ಅನ್ಸ್ತಾ ಇದ್ರು. ನಮ್ಮ ಧ್ರುವಂತವ್ರ ಬಗ್ಗೆ ಮಾತಾಡಿದ್ರಂತೂ ವರಸ್ಟ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು ಈ ಸೀಸನ್ ಅಲ್ಲಿ. ಯಾವಾಗ ಯಾವ ಟೈಮಲ್ಲಿ ಯಾವ ರೀತಿ ಇರ್ತಾರಂತ ಥಿಂಕಿಂಗೇ ಮಾಡೋಕ್ಕಾಗಲ್ಲ ನಾವು, ಆ ರೀತಿಯಲ್ಲಿ ಇರ್ತಾರೆ ಅವರು. ಯಾಕೆ ಅಂದ್ರೆ ರಕ್ಷಿತಾ ಬಗ್ಗೆ ಎಷ್ಟೊಂದು ಇದು ಮಾತಾಡ್ತಾರೆ, ರಕ್ಷಿತಾ ಬಗ್ಗೆ ಎಷ್ಟೊಂದು ಫೇಕ್ ಮಾತಾಡ್ತಾರೆ ಅಂದ್ರೆ ಕಂಪ್ಲೀಟ್ ಆಗಿ ರಕ್ಷಿತಾ ಕನ್ನಡ ಮಾತಾಡ್ತಾಳೆ, ಕನ್ನಡ ಬರುತ್ತೆ, ಅದು ಮಾತಾಡುತ್ತೆ, ಇದು ಮಾತಾಡ್ತಾರೆ. ನಮ್ಮ ಮಂಗಳೂರಲ್ಲಿ ಆ ರೀತಿ ಯಾರೂ ಮಾತಾಡಲ್ಲ, ಅವ್ರು ಮಂಗಳೂರು ಭಾಷೆನೇ ಅಲ್ಲ, ಸುಮ್ಮನೆ ನಾಟಕ ಮಾಡ್ತಾ ಇದ್ದಾಳೆ, ಕ್ಯಾಮ್ರಾ ಮುಂದೆ ಮಾತಾಡ್ತಾಳೆ ಅಂತ ಎಲ್ಲ ಅವ್ರನ್ನ ತುಂಬಾ ಬ್ಲೇಮ್ ಮಾಡ್ತಾರೆ. ಅದಕ್ಕೆ ನಮ್ಮ ಅಶ್ವಿನಿ ಗೌಡ ಅವ್ರು ಹೌದಾ ಹಾಗೇನಾ ಹೀಗೇನಾ ಅಂತೆಲ್ಲ ನಾ ತಲೆ ಎಲ್ಲ ಆಡ್ಸಿರ್ತಾರೆ. ಬಟ್ ಜಾನಿ ಅವ್ರ ಪಕ್ಕದಲ್ಲಿ ಇದ್ರು ಕೂಡ ಅದ್ರ ಬಗ್ಗೆ ಯಾವುದೇ ಒಂದು ಸ್ಟೇಟ್ಮೆಂಟ್ ಪಾಸ್ ಇರಲ್ಲ. ಒಳ್ಳೆ ವ್ಯಕ್ತಿತ್ವ ಅಂತಾನೆ ಹೇಳ್ಕೋಬಹುದು. ಬದಲಾಗ್ತಾ ಇದಾರೆ, ಬದಲಾಗ್ಲಿ, ಇನ್ನೂ ಚೆನ್ನಾಗಿ ಆಡ್ಲಿ ಅಂತ ಬಯಸೋಣ ನಮ್ಮ ಜಾನಿ ಅವ್ರನ್ನ. ಇನ್ನು ಅದಾದ್ಮೇಲೆ ಬಿಗ್ ಬಾಸ್ ಕಡೆಯಿಂದ ಒಂದು ಇದು ಕೊಡ್ತಾರೆ. ಎಲ್ಲ ಬಿಗ್ ಬಾಸ್ ಎಲ್ಲರನ್ನು ಸೇವ್ ಮಾಡ್ತಾರಂತೆ, ಮತ್ತೆ ಇಮ್ಯುನಿಟಿ ಅಂತೆ. ಏನ್ ಆಟನೋ ಏನ್ ಪ್ಲಾನೋ ಒಂದು ಅರ್ಥ ಆಗ್ತಾ ಇಲ್ಲ. ನಿಜ ಅಂದ್ರೆ ನನಗೆ ಎಪಿಸೋಡ್ ರಿವ್ಯೂ ಮಾಡಕ್ ಇಂಟ್ರೆಸ್ಟೇ ಇಲ್ಲ, ಆ ರೀತಿ ಎಪಿಸೋಡ್ ಇತ್ತು. ಈ ಎಂತ ಮರ ಇಮ್ಯುನಿಟಿ ಕೊಡ್ತಾರಂತೆ, ಮನೆಯಿಂದ ಲೆಟರ್ ಬರುತ್ತಂತೆ, ಬಾಟ್ಲ್ ಸ್ವಿಮ್ಮಿಂಗ್ ಪೂಲ್ ಹಾಕ್ಬೇಕಂತೆ, ಒಬ್ಬನ ಬಾಟ್ಲ್ ಕೊಡ್ಬೇಕಂತೆ, ಯಾವ ಲೆಕ್ಕದಲ್ಲಿ ಕೊಡ್ತಿಲ್ಲ. ಅದು ನಮ್ಮ ಧನುಷ್ ಸ್ಯಾಕ್ರಿಫೈಸ್ ಮಾಡ್ತಾರೆ. ಕಂಪ್ಲೀಟ್ ಆಗಿ ತುಂಬಾ ಇಷ್ಟ ಆಯ್ತು, ಇಬ್ರು ಎಮೋಷನ್ ಆಗ್ತಾರೆ. ಆಕ್ಚುಲಿ ಇಲ್ಲಿ ಧನುಷ್ ಮಾಡಿದ್ದು ಸ್ವಾರ್ಥನ ಅಪಸ್ವಾರ್ಥನ, ಫ್ರೆಂಡ ಫ್ಯಾಮಿಲಿ ಅಂತ ತಗೊಂಡ್ರೆ, ಈಗ ಇಮ್ಯುನಿಟಿ ಸಿಗುತ್ತೆ, ಫ್ಯಾಮಿಲಿ ಲೆಟರ್ ಸಿಗುತ್ತೆ, ಫ್ಯಾಮಿಲಿ ಒಂದು ಅನುಭವ ಸಿಗುತ್ತೆ ಅಂತ ತಗೊಂಡಾಗ ತಗೊಂಡಿದ್ರೆ ತುಂಬಾ ಚೆನ್ನಾಗಿರೋದು. ಬಟ್ ತಗೊಂಡಿಲ್ಲ. ಅಭಿಷೇಕ್ ಅವ್ರಿಗೆ ಸ್ಯಾಕ್ರಿಫೈಸ್ ಮಾಡ್ತಾರೆ. ಯಾಕಂದ್ರೆ ರೀಸೆಂಟ್ ಆಗಿ ಅಮ್ಮನ ಹತ್ರ ಒಂದು ಫೋನ್ ಕಾಲ್ ಮಾತಾಡಿರ್ತಾರೆ, ಫೋನ್ ಕಾಲ್ ಬಂದಿರುತ್ತೆ ನಮ್ಮ ಧನುಷ್ ಅವ್ರಿಗೆ. ಅದೊಂದು ದೃಷ್ಟಿಲಿ ಇಟ್ಕೊಂಡು ಏನಾದ್ರು ಕೊಟ್ಟಿದ್ರೇನೋ, ಮತ್ತೆ ಲೆಟರ್ ಕೂಡ ಸಿಗುತ್ತೆ ಧನುಷ್ಗೆ. ನಾನು ನೋಡಿದಾಗ, ಲೈವ್ ನೋಡಿದಾಗ ಲೆಟರ್ ಕೂಡ ಮತ್ತೆ ಧನುಷ್ ಕೂಡ ಸಿಕ್ಕಿದೆ. ಆಮೇಲೆ ಏನೋ ಮಾಡಿ ಕೊಡ್ಬೋದು ಅನ್ಸುತ್ತೆ. ಆಲ್ರೆಡಿ ಫಸ್ಟ್ ಒಂದು ಲೆಟರ್ ಬಂದಿರುತ್ತೆ, ಮತ್ತೆ ಇನ್ನೊಂದು ಲೆಟರ್ ಏನೋ ಕೊಟ್ಟಿರ್ಬೇಕು ಅನ್ಸುತ್ತೆ. ಆ ರೀತಿ ಆಗಿತ್ತು ಎಪಿಸೋಡು. ಅದರಲ್ಲಿ ತುಂಬಾ ಎಮೋಷನ್ ಆಗ್ತಾರೆ, ಎಲ್ಲರೂ ಎಮೋಷನ್ ಆಗ್ತಾರೆ. ಧನುನ ಎಲ್ಲರೂ ಮೆಚ್ಕೊಂತಾರೆ, ಧನು ಒಳ್ಳೆ ಕೆಲಸ ಮಾಡಿದೆ, ಧನು ಒಳ್ಳೆ ಕೆಲಸ ಮಾಡಿದೆ ಅಂತ. ಬಟ್ ಕಿಚ್ಚನ ಪಂಚಾಯತಿಯಲ್ಲಿ ಧನು ಕ್ಲಾಸ್ ಇರುತ್ತೆ. ಯಾಕಂದ್ರೆ ನೀವು ಇಮ್ಯುನಿಟಿ ಬೇಕಾಗಿಲ್ವಾ, ಇಮ್ಯುನಿಟಿ ಬೇಕಿಲ್ಲ ಅಂದ್ರೆ ನೀವು ಏನು ಕಾಟಾಡ್ತಾರೆ, ಸ್ವಾರ್ಥ ಆಟ ಅಲ್ವಾ ಹಾಗೆ ಅಂತ ಸಖತ್ತಾಗಿ ಅದ್ರ ಬಗ್ಗೆನೂ ಕ್ಲಾಸ್ ತಗೊಂತಾರೆ. ಇನ್ನು ಅದಾದ್ಮೇಲೆ ನಮ್ಮ ರಾಶಿಕಾ ಮತ್ತು ರಿಷಾ ಅವರು ಬೆಸ್ಟ್ ಬ್ಯಾಚ್ ಫಿಕ್ಸ್ ಮಾಡ್ತಾ ಇದ್ರೆ, ಇವ್ರು ಟಾರ್ಗೆಟ್ ಏನಂದ್ರೆ ನಮ್ಮ ಕಾವ್ಯನ ಗಿಲ್ಲಿನ ದೂರ ಮಾಡಬೇಕು, ಸಪ್ರೇಟ್ ಮಾಡಿ ಇವ್ರನ್ನ ನಾವು ನೋಡ್ಬೇಕು ಕಣ್ಣಿಂದ, ಇವ್ರು ಅಳದ್ ನೋಡ್ಬೇಕು, ಇವ್ರು ಸಪ್ರೇಟ್ ಆಗ್ಬೇಕಂತೆಲ್ಲ ಪ್ಲಾನ್ ಮಾಡ್ತಾರೆ. ಅಲ್ಲಿ ಎಷ್ಟು ಪ್ಲಾನ್ ಮಾಡಿದ್ರು ಅವರು ಡಿವೈಡ್ ಆಗೋದೇ ಇಲ್ಲ. ಇವ್ರು ಏನಂದ್ರೆ ಧನುನ ಸ್ಪಂದನ ನಾವು ಬೇರೆ ಮಾಡಬೇಕು, ಗಿಲ್ಲಿನ ಕಾವ್ಯನ ಬೇರೆ ಬೇರೆ ಮಾಡಿ ನೋಡ್ಬೇಕು, ನಾವು ನಗುಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂತಿದ್ದಾರೆ. ಆ ಪ್ಲಾನ್ ಎಲ್ಲೂ ಸಕ್ಸಸ್ ಆಗ್ತಾ ಇಲ್ಲ. ಅದು ರಿಷಾ ಗೌಡಗಳು ಒಪ್ಕೊಂಡ್ಬಿಡ್ತಾರೆ, ಅವ್ರು ಆಗೋದೇ ಇಲ್ಲ, ಆಗೋ ಚಾನ್ಸೇ ಇಲ್ಲ, ನಾವು ಮಾಡೋದೇ ಇಲ್ಲ, ಅದ್ರ ಕೈಲಿ ಆಗೋದಿಲ್ಲ ಬಿಟ್ಬಿಡ ಅಂತ ಒಂದು ಲೆವೆಲ್ಗೆ ಬರ್ತಾರೆ. ಇನ್ಮೇಲೆ ಅವ್ರ ಬಗ್ಗೆ ಮಾತಾಡಲೇಬಾರ್ದು, ನಾವು ಮಾತಾಡಿ ಮಾತಾಡಿ ಅವ್ರನ್ನ ನಾವು ಗ್ರೇಟ್ ಮಾಡ್ತಾ ಇದೀವಿ, ಅವ್ರನ್ನ ಸ್ಕ್ರೀನ್ ಸ್ಪೇಸ್ ಕೊಡ್ತಾ ಇದೀವಿ, ಅವ್ರನ್ನ ಹೈಲೈಟ್ ಮಾಡ್ತಾ ಇದೀವಿ ಅಂತಾರೆ. ಕರೆಕ್ಟ್, ನೀವು ಆಲೋಚನೆ ಮಾಡಿದ್ರೆ 100% ಕರೆಕ್ಟ್. ಇನ್ಮೇಲೆ ಅದು ಬಿಟ್ಬಿಡ್ರಿ, ಮಾತಾಡೋದು ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡೋದು, ಬೆನ್ನಿಂದ ಮಾತಾಡೋದು, ಏನಿದ್ರು ಫೇಸ್ ಟು ಫೇಸ್ ಬಂದಾಗ ಅದು ಮಾತಾಡಿ ಕ್ಲಾರಿಫೈ ಮಾಡ್ಕೊಂಡು ಮಾತಾಡೋದು ತುಂಬ ಚೆನ್ನಾಗಿರುತ್ತೆ. ಇನ್ನು ಅದಾದ್ಮೇಲೆ ಇವತ್ತಿನ ಎಪಿಸೋಡಲ್ಲಿ ತುಂಬ ಜನ ಕಡಿಮೆ ಕಾಣಿಸ್ಕೊಂಡ್ರು. ಕಾಣಿಸಿದ್ದೇ ಒಂದು ಸ್ವಲ್ಪ ಜನ. ಯಾವ ಟಾಸ್ಕ್ ಇಲ್ಲ, ಏನಿಲ್ಲ, ಎಂತ ಮಾತಾಡ್ತಾರ ಏನ್ ಆಡ್ತಾರೆ ಅಂತ ಗೊತ್ತಿಲ್ಲ. ಡೋರ್ ಓಪನ್ ಮಾಡಿದ್ದಂತೂ ಒಂದು ನಾಟಕ ಅನ್ಸ್ತಾ ಇತ್ತು, ಡ್ರಾಮಾ ಅನ್ಸ್ತಾ ಇತ್ತು. ಅದಾದ್ಮೇಲೆ ನಮ್ಮ ರಕ್ಷಿತ್ ಅವ್ರ ಅಜ್ಜಿ ಬಗ್ಗೆ ತುಂಬಾ ಥಿಂಕಿಂಗ್ ಮಾಡ್ತಾರೆ. ಅಜ್ಜಿ ಏನಕ್ಕೆ ಹೋದಿ, ಅಜ್ಜಿ ಅಜ್ಜಿ ಅಂತ ಅಜ್ಜಿ ಬಗ್ಗೆನೇ ತುಂಬಾ ತೋರಿಸ್ತಿದಾರೆ, ಅಜ್ಜಿ ಬಗ್ಗೆನೇ ತುಂಬಾ ಮಾತಾಡ್ತಿರ್ತಾರೆ ನಮ್ಮ ರಕ್ಷಿತಾ. ಯಾವ ಕಾರಣಕ್ಕೆ ಹೋದ್ಲು ಏನು ಎತ್ತ ಅಂತ ಕಂಪ್ಲೀಟ್ ಆಗಿ ಎಪಿಸೋಡ್ ನೋಡಿದಾಗ ನನಗೆ ಇಂಟ್ರೆಸ್ಟ್ ಪಾಯಿಂಟ್ಸ್ ಅನ್ಸಿದ್ದು ಮಾತ್ರ ಇಷ್ಟೇನೆ. ಮತ್ತೆ ನಿಮ್ಗೆ ಎಪಿಸೋಡ್ ನೋಡಿದಾಗ ಏನ್ ಅನ್ಸಾಯ್ತು ಅಂತ ಕಮೆಂಟ್ ಮಾಡಿ.